ತುಂಬಾ ವರ್ಷಗಳಿಂದ ಇದೆ ಅಂತ ಹೇಳ್ಬೋದು. ಹಾಗೂ ಇವ್ರು ಸುಳ್ಳು ಹೇಳ್ತಾ ಇದಾರೆ ಅಂತ ಜನಕ್ಕೆ ಗೊತ್ತಾಗುವ ಒಂದು ಸ್ಥಿತಿನೂ ಬಂದಿರುತ್ತೆ ಅವ್ರದ್ದು. ಯಾಕಂದ್ರೆ ಅಷ್ಟು ಅವರು ರಿಗರಸ್ ಆಗಿ ಜನರಿಗೆ ಸುಳ್ಳು ಹೇಳ್ಕೊಂಡು ಬಂದಿರ್ತಾರೆ. ಒಂದು ಪಾಯಿಂಟ್ ನಲ್ಲಿ ಏನಾಗುತ್ತೆ ಅಂದ್ರೆ ಇವ್ರನ್ನ ನಂಬುವುದು ತುಂಬಾ ಕಷ್ಟ ಆಗುತ್ತೆ ಜನಕ್ಕೆ. ಸೊ ಪ್ಯಾಥಲಾಜಿಕಲ್ ಲಯರ್ ಮತ್ತು ಇವರ ಒಂದು ಸೈನ್ಸ್ ಏನಾಗಿದೆ, ಸೈನ್ಸ್ ಅಂದ್ರೆ ಯಾವ ರೀತಿಯಾದ ಚಿಹ್ನೆಗಳಿರುತ್ತೆ ಈ ಪ್ಯಾಥಲಾಜಿಕಲ್ ಲಯರ್ಸ್ ನಲ್ಲಿ, ಸುಳ್ಳು ಹೇಳುವ ವ್ಯಕ್ತಿತ್ವ ಹೊಂದಿರುವಂತ ಜನರಲ್ಲಿ ಯಾವ ರೀತಿಯಾದ ಒಂದು ಸೈನ್ಸ್ ಮತ್ತು ಆ ಒಂದು ವಿಚಾರದಲ್ಲಿ ನೀವು ಹೇಗೆ ಕಂಡುಹಿಡಿಯೋಕ್ಕಾಗತ್ತೆ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಇದನ್ನ ನಾವು ಚಿಹ್ನೆಗಳು ಅಂತ ಹೇಳ್ತೀವಿ. ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ ಅಕಾರ್ಡಿಂಗ್ ಟು ಸೈಕಾಲಜಿ, because ನಾನು ಇಲ್ಲಿ ಏನೇ ಎಕ್ಸ್ಪ್ಲೇನ್ ಮಾಡಿದ್ರು it is pure psychological ವಿಚಾರದಲ್ಲೇ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೂ ಇದು ನಿಮಗೆ ತುಂಬಾ ಉಪಯೋಗ ಕೂಡ ಆಗುತ್ತೆ. ಯಾಕಂದ್ರೆ ನೀವು ಒಂಥರ ಬ್ಲೈಂಡ್ ಆಗಿ ಒಬ್ಬರನ್ನ ನಂಬೋದಲ್ಲ. ಒಂದೊಂದ್ಸಲ ನೀವು ಅವ್ರ ಪ್ರೀತಿಗೆ ಮಾರು ಹೋಗಿರ್ತೀರಾ, ಅವ್ರು ಏನ್ ಹೇಳಿದ್ರು ಕೂಡ ಸರಿ, ಅವ್ರು ಹೇಳೋದೆಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಯೋಚನೆ ಮಾಡ್ತಿರ್ತೀರಾ. ಬಟ್ ನಿಮಗೆ ಅವರ ಒಂದು ಇಂಟೆನ್ಷನ್ಸ್ ಒಂದು ಟೈಮ್ನಲ್ಲಿ ಕರೆಕ್ಟ್ ಆಗಿ ಲಾಜಿಕಲ್ ಆಗಿ ಒಬ್ಸರ್ವ್ ಮಾಡ್ಕೊಂಡು ಹೋದಾಗ ಅವ್ರು ನಿಮ್ ಲೈಫಲ್ಲಿ ಇರ್ಬೇಕೋ ಬೇಡವೋ ಅನ್ನೋ ಡಿಸಿಷನ್ ನೀವು ತಗೊಳ್ಳೋದು ಆಗತ್ತೆ. ಯಾಕಂದ್ರೆ ಇಂತಹ ಸುಳ್ಳರ ಜೊತೆ ಒಂದು ಸಂಸಾರ ಮಾಡೋದಾಗಿರ್ಬೋದು ಅಥವಾ ಒಂದು ರಿಲೇಶನ್ಶಿಪ್ನ ಇಟ್ಕೊಳ್ಳೋದಾಗಿರ್ಬೋದು, ಅದು ತುಂಬಾ ಕಷ್ಟ ಆಗುತ್ತೆ. ನೀವು ತುಂಬಾ ನೋವು ಕೂಡ ಅನುಭವಿಸ್ತಾ ಹೋಗ್ತೀರಾ. ಸೊ ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತೀನಿ, ಯಾವ ರೀತಿಯಾದ ಚಿಹ್ನೆಗಳಿದೆ ಇಂಥವ್ರು ಹಾಗೂ ನಿಮ್ಗೆ ಹೇಗೆ ಗೊತ್ತಾಗುತ್ತೆ, ಈ ಒಂದು ವಿಚಾರವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದ್ರೂ individual counselling, tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬರಬಹುದು. ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದ್ರೆ ಇವ್ರು ಒಂಥರ ಹ್ಯಾಬಿಚುವಲ್ ಲಯರ್ಸ್ ಆಗಿರ್ತಾರೆ. ಇವ್ರಿಗಿದು ಸುಳ್ಳು ಹೇಳೋದು ಅಭ್ಯಾಸ. ಸುಳ್ಳು ಹೇಳಿಲ್ಲ ಅಂದ್ರೆ ಇವ್ರಿಗೆ ತಿಂದಿದ್ದು ಜೀರ್ಣನೇ ಆಗಲ್ಲ ಅನ್ನೋ ರೀತಿಯಾಗಿ ವರ್ತಿಸ್ತಾ ಇರ್ತಾರೆ. ಯಾಕೆ ಸುಳ್ಳು ಹೇಳ್ತಾರೆ? ಈಗ ಎಷ್ಟೋ ಕಾರಣಗಳಿಗೆ ಸುಳ್ಳು ಹೇಳ್ತಾರೆ ಜನ. ಒಂದು ಪಾಯಿಂಟ್ ಏನಾಗುತ್ತೆ ಅಂದ್ರೆ ಅವರು ಏನೋ ಒಂದು ಮುಚ್ಚುಮರೆಯನ್ನ ಮಾಡ್ತಿರ್ತಾರೆ. ಅವರು ಜನಕ್ಕೆ ಗೊತ್ತಾಗದೆ ಇರೋ ಹಾಗೆ ಒಂದು ವಿಚಾರವಾಗಿ ಕೈ ಹಾಕಿರ್ತಾರೆ. ಅದು ಸೊಸೈಟಿಗೆ ವಿರುದ್ಧವಾಗಿರ್ಬೋದು ಅಥವಾ ಸೊಸೈಟಿ ಆಕ್ಸೆಪ್ಟ್ ಮಾಡಲ್ಲ ಈ ಒಂದು ಬಿಹೇವಿಯರ್ ನಾನು ಹೇಳ್ಕೊಂಡ್ರೆ ಅದನ್ನ ಆಕ್ಸೆಪ್ಟ್ ಮಾಡೋದಿಲ್ಲ. ಅಲ್ಲೇ ಎಕ್ಸಾಂಪಲ್ ಒಂದು ಅಫೇರ್ ಇಟ್ಕೊಳ್ಳೋದನ್ನ ಸೊಸೈಟಿ ಆಕ್ಸೆಪ್ಟ್ ಮಾಡಲ್ಲ. ಸೊ ಇದ್ರ ವಿಚಾರವಾಗಿ ಸುಳ್ಳು ಹೇಳೋದಾಗಿರ್ಬೋದು. ಅಥವಾ ಇನ್ನೊಂದೇನಾಗುತ್ತೆ ಅಂದ್ರೆ ಇವ್ರಿಗೆ ನಿದ್ದೆ ಬರೋದಿಲ್ಲ. ಒಬ್ಬೊಬ್ರಿಗೆ ಸುಳ್ಳು ಹೇಳಿಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ, ಇಂಥ ಜನರು ಇರ್ತಾರೆ. ಸೊ ಎಷ್ಟೋ ಕಾರಣಗಳಿಗೆ ಸುಳ್ಳು ಹೇಳ್ತಾರೆ ಜನ. ಈಗ ಹಸಿ ಸುಳ್ಳು ಅಂತ ಹೇಳ್ತೀವಿ, ಹಸಿ ಸುಳ್ಳು, ವೈಟ್ ಲೈಸ್ ಅಂತ ಹೇಳ್ತಾರೆ. ವೈಟ್ ಲೈಸ್, ಹಸಿ ಸುಳ್ಳು ಅಂದಾಗ ಏನಾಗುತ್ತೆ ಅಂದ್ರೆ ಅದು ಬೇರೆಯವ್ರಿಗೆ ಹಾರ್ಮ್ಫುಲ್ ಆಗಿರಲ್ಲ, ಅದು ಪ್ರಾಬ್ಲಮ್ ಆಗಲ್ಲ. ನಾವು ಸುಳ್ಳು ಹೇಳ್ತೀವಿ, ಸುಳ್ಳು ಹೇಳ್ದೆ ಜೀವನ ಮಾಡಕ್ಕೆ ಆಗಲ್ಲ. ಅಷ್ಟು ಪರ್ಫೆಕ್ಟ್ ಆಗಿ ಜೀವನ ಮಾಡೋದು ಕಷ್ಟ ಆಗುತ್ತೆ. ಇವಾಗ ಯಾರೋ ನಿಮ್ ಹತ್ರ ಬರ್ತಾರೆ, ನಾನು ಚೆನ್ನಾಗ್ ಕಾಣ್ತಾ ಇದ್ದೀನಾ ಈ ಡ್ರೆಸ್ ಅಲ್ಲಿ ಅಂತ ಕೇಳ್ತಾರೆ. ನಿಮಗೆ ನಿಮ್ ಪ್ರಕಾರ ಅವ್ರು ಚೆನ್ನಾಗ್ ಕಾಣದೇ ಇರ್ಬೋದು, ಆದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನೀವೇನ್ ಹೇಳ್ತೀರಾ, ಇಲ್ಲ ನೀ ತುಂಬಾ ಚೆನ್ನಾಗ್ ಕಾಣ್ತಾ ಇದೀಯಾ ಅಂತ ಹೇಳ್ತೀರಾ.
ಅಥವಾ ನಾನು ದಪ್ಪ ಇದೀನಾ ಅಂತ ಕೇಳ್ತಾರೆ. ಅವಾಗ ನಿಮ್ಗೆ ಅಯ್ಯೋ ಅವ್ರಿಗೆ ಹೇಳ್ಬಿಟ್ರೆ ನಾನು ನೀ ದಪ್ಪ ಆಗಿದ್ಯಾ ಅಂತ ಅವ್ರಿಗೆ ಬೇಜಾರಾಗತ್ತೆ ಅನ್ನೋದಕ್ಕೋಸ್ಕರ ಇಲ್ಲ ನೀನ್ ಸಣ್ಣಗೆ ಇದೆಯಾ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ಹಸಿ ಸುಳ್ಳು ಅಂತ ಹೇಳ್ತೀವಿ. ಅಂದ್ರೆ ಹಾರ್ಮ್ ಆಗಲ್ಲ ಬೇರೆಯವ್ರಿಗೆ, ಇದು ಯಾವುದೇ ರೀತಿಯಾದ ಕೆಟ್ಟ ಪ್ರಭಾವನೂ ಬೀರೋದಿಲ್ಲ. ಸೊ ಇದನ್ನೆಲ್ಲ ನಾವು ದಿನದಿಂದ ದಿನದಲ್ಲಿ ಏನೋ ಒಂದು ನಡ್ಕೊಂಡು ಹೋಗುತ್ತೆ, ನಾವು ಸುಳ್ಳು ಹೇಳುವ ಒಂದು ಪರಿಸ್ಥಿತಿ ಬರುತ್ತೆ. ಆದ್ರೆ ಅದು ಬೇರೆಯವ್ರಿಗೆ ಏನೂ ಎಫೆಕ್ಟ್ ಆಗಲ್ಲ ಮೇಜರ್ ಆಗಿ. ಬಟ್ ಈ ಒಂದು ಪ್ಯಾಥಲಾಜಿಕಲ್ ಲಯರ್ಸ್ ಮಾಡುವಂತಹ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಒಂದು ಸಂಸಾರಗಳು ಹಾಳಾಗುತ್ತೆ, ಹೋಗ್ತಾ ಹೋಗ್ತಾ ನಿಮ್ ಲೈಫ್ ಹಾಳಾಗತ್ತೆ. ಇದು ಒಂಥರ ಏನ್ ಹೇಳ್ತಾರೆ, ಸೊಸೈಟಿಗೂ ಮಾರಕವಾಗ್ಬೋದು. ಅವರು ಹೇಳುವ ಸುಳ್ಳು ಇನ್ನ ದೊಡ್ಡದಾಗಿದ್ದಾಗ ಅದು ಇನ್ನ ಬೇರೆ ಬೇರೆ ರೀತಿಯಾಗಿ ಪ್ರಭಾವಗಳು ಬೀಳ್ಬೋದು. ಸೊ ಅದು ಯಾವ ರೀತಿಯಾದ ಯಾವ ಮಟ್ಟದ ಸುಳ್ಳಾಗಿದೆ ಅನ್ನೋದೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ನಾನು ಆಗ್ಲೇ ಹೇಳಿದಾಗೆ ಹ್ಯಾಬಿಚುವಲ್ ಲಯರ್ ಅಂದಾಗ ಇವ್ರಿಗೆ ನಿದ್ದೆ ಬರೋದೇ ಇಲ್ಲ, ಹಾಗೂ ಅವರ ಕೆಲ್ಸನ ಅವರು ಗೆಲ್ಲೋದಕ್ಕೆ ಯಾವುದೇ ರೀತಿಯಾದ ಒಂದು ಎಕ್ಸ್ಟೆಂಟ್ ಲೆವೆಲ್ಗೆ ಸುಳ್ಳು ಹೇಳಕ್ ರೆಡಿ ಇರ್ತಾರೆ. ಸೊ ಒಂದು ಚಿಹ್ನೆ ಏನಾಗಿದೆ, ಮೊದಲನೇ ಚಿಹ್ನೆ, ಫಸ್ಟ್ ಸೈನ್, ಅನ್ಬಿಲೀವಬಲ್ ಸ್ಟೋರೀಸ್ ಅಂತ ಹೇಳ್ತೀವಿ. ಇದನ್ನೇನ್ ಹೇಳ್ತಾರೆ ಅಂದ್ರೆ, ಅವರು ತುಂಬಾನೇ ಸ್ಟೋರಿ ಲೆವೆಲ್ಗೆ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ. ಡೀಟೇಲ್ಡ್ ಸ್ಟೋರೀಸ್ ಅಂತ ಹೇಳ್ತೀವಿ ನಾವು. ಈಗ ನೀವೇನೋ ಕೇಳ್ತೀರಾ ಎಲ್ಲಿಂದ ಬಂದೆ ಅಂತ, ಅವರು ನಾನು ಅವ್ರು ಅದೆಲ್ಲಾನು ಒಂದಾದ್ಮೇಲೆ ಒಂದು ನಿಮ್ಗೆ ವಿಚಿತ್ರ ವಿಚಿತ್ರವಾಗೆಲ್ಲ ನೀವು ನಂಬಕ್ ಅಸಾಧ್ಯವಾಗದೆ ಇರುವಂತಹ ಸುಳ್ಳುಗಳು ಹೇಳ್ತಾರೆ. ಅವರ ಉದ್ದೇಶಗಳು ಎಷ್ಟೋ ಇರುತ್ತೆ ಅವರು ಸುಳ್ಳು ಈ ತರ ಹೇಳೋದಕ್ಕೆ. ಇವಾಗ ಒಬ್ಬೊಬ್ರು ಫಾರಿನ್ ಟ್ರಿಪ್ ಮಾಡಿರಲ್ಲ, ಆದ್ರೆ ಅವರು ನಾನು ಫಾರಿನ್ಗೆ ಹೋಗಿದ್ದೆ, ನಾನು ಅಲ್ಲಿ ಹೋಗಿದ್ದೆ, ಆ ಜಾಗಕ್ಕೆ ಹೋಗಿದ್ದೆ, ಎಷ್ಟು ಅದ್ಭುತವಾಗಿದೆ. ಸೊ ಬೇಸಿಕ್ಲಿ ಅವ್ರು ಇದನ್ನೆಲ್ಲ ಏನಕ್ಕೆ ಹೇಳ್ತಾರೆ ಅಂದ್ರೆ, ನಿಮ್ಮ ಮುಂದೆ ಅವ್ರಿನ್ನ ಸುಪೀರಿಯರ್ ಆಗಿ ಕಾಣ್ಬೇಕು ಅನ್ನೋದಕ್ಕೆ ಸುಳ್ಳು ಹೇಳ್ತಾರೆ. ಸೊ ಫಸ್ಟ್ ಸೈನ್ ಆಗಿರೋದೇನೆ ಇವರು ಸುಳ್ಳು ಹೇಳುವುದು ಅವರ ಒಂದು ಉದ್ದೇಶಗಳಿಗೆ ಆಗಿರುತ್ತೆ ಮತ್ತು ಅವರ ಕೆಲಸ ಗೆಲ್ಲೋದಕ್ಕಾಗುತ್ತೆ. First sign is detailed level of lie. So ನಿಮ್ಗೆ ಅದ್ ನಂಬಕ್ಕೂ ಆಗೋದಿಲ್ಲ. ನಿನಗೆ ಗೊತ್ತಾ ನನ್ಗೊಂದು ಅವಾರ್ಡೇ ಬಂದಿತ್ತು ಅಂತ ಹೇಳ್ತಾರೆ. ಓ ಹೌದಾ, ಅವಾರ್ಡ್ ಎಲ್ಲ ಬಂದಿತ್ತು. ಒಬ್ಬೊಬ್ರು ನನ್ಗೀಗ ರೀಸೆಂಟ್ ಆಗಿ ಒಬ್ರು ಹೇಳ್ತಾ ಇದ್ರು, ನನಗ್ ಗೊತ್ತಿರೋರು, ನಾನು ಫಾರಿನ್ಗೆ ಹೋಗಿ ಕೆಲಸ ಮಾಡ್ತೀನಿ, ನನ್ಗೆ ಆಫರ್ ಬಂತು ಅಂತ. ನನ್ಗೆ ಶಾಕ್ ಆಯ್ತು, ನಿಜವಾಗ್ಲೂ ನಿನ್ಗೆ ಫಾರಿನ್ ಅಲ್ಲಿ ಆಫರ್ ಸಿಕ್ತಾ? ಹೌದು ನನ್ಗೆ ಆಫರ್ ಸಿಕ್ತು, ನಾನೇ ರಿಜೆಕ್ಟ್ ಮಾಡ್ಬಿಟ್ಟೆ ಅಂತ ಹೇಳ್ತಾ ಇದ್ಲಾಕೆ. ಬಟ್ ನನಗ್ ಗೊತ್ತಿರೋ ಪ್ರಕಾರ ಈಕೆ ಒಂದು ಡಿಗ್ರಿನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡಿಲ್ಲ. ಓಕೆ, ಸೊ ಇಂಥವಳಿಗೆ ಒಂದು ಆಫರ್ ಫಾರಿನ್ ಅಲ್ಲಿ ಬಂದಿದೆ ಅನ್ನೋದು ಒಂದ್ ರೀತಿಯಾಗಿ ನಂಬಕ್ಕೆ ಆಗದೆ ಇರುವಂತ ವಿಚಾರ. ಆದ್ರೆ ಎಷ್ಟು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಿದ್ಲು ಅಂದ್ರೆ, ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿದೆ, ನಾನು ಹಾಗೆ ಅವ್ರು ನನ್ಗೆ ಆನ್ಲೈನ್ ಇಂಟರ್ವ್ಯೂ ತಗೊಂಡ್ರು, ಈ ತರ ಎಲ್ಲ ಹೇಳ್ತಾ ಬಂದ್ಲು. ಸೊ ಬೇಸಿಕ್ಲಿ ಇವರು ನೀವು ನಂಬಕ್ಕೆ ಆಗದೆ ಇರುವಂತಹ ಕಥೆಗಳನ್ನ ಹೇಳೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಸೊ ಅದೇ ಫಸ್ಟ್ ಸೈನ್ ಆಗಿದೆ. ಹಾಗೂ ಈ ತರ ಅವರು ಎಷ್ಟೋ ಜನಕ್ಕೆ ಹೇಳ್ಕೊಂಡು ಹೋಗ್ತಾರೆ, because they want to look more and more attractive, ಮತ್ತು ನನ್ನ ಮೇಲೆ ಅಟೆನ್ಷನ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಕೂಡ ಈ ತರ ಸುಳ್ಳು ಹೇಳ್ತಾರೆ.
ಎರಡನೇ ಸೈನ್ ಏನಾಗಿರುತ್ತೆ ಅಂದ್ರೆ, they are too sweet to you all of a sudden. ನಿಮ್ಮ ಹತ್ರ ಕಾರಣ ಇಲ್ಲದೆ ಸಡನ್ ಆಗಿ ತುಂಬಾನೇ ಪ್ರೀತಿ ತೋರಿಸೋದು ಹಾಗೂ ಕಾಳಜಿ ತೋರಿಸೋದು ಮಾಡ್ತಾರೆ. ನಿಮ್ಗೆ ಇದೊಂಥರ ವಿಚಿತ್ರ ಅನ್ಸುತ್ತೆ ಹಾಗೂ ಇವ್ರು ಯಾಕೆ ಈ ತರ ಇದಾರೆ ನನ್ನ ಜೊತೆ ಅಂತ ಕೂಡ ನಿಮ್ಗೆ ಸ್ವಲ್ಪ ನಿಮ್ಮ ಗಟ್ ಫೀಲ್, ಇಂಟ್ಯೂಷನ್ ಹೇಳುತ್ತೆ, ಯಾಕೋ ಇದು ಸರಿ ಇಲ್ಲ ಅಂತ. ಸೊ ಬೇಸಿಕ್ಲಿ ನಿಮ್ಗೆ ಇದು ಟೂ ಸ್ವೀಟ್ ಅನ್ನುವ ಒಂದು ಅನುಭವ ಅವರಿಂದ ಅರಗಿಸ್ಕೊಳಕ್ ಆಗದೆ ಇರುವಂತ ವಿಚಾರ ಆಗ್ಬಿಡತ್ತೆ. ಸೊ ಇದು ಒಂದು ಅವರ ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು. ಆಲ್ ಆಫ್ ಅ ಸಡನ್ ನಿಮ್ ಜೊತೆ ಟೂ ಕ್ಲೋಸ್, ಟೂ ಸ್ವೀಟ್ ಹಾಗೂ ನಿಮ್ಮ ಹತ್ರ ಎಷ್ಟು ಒಂದು ಸಪೋರ್ಟಿವ್ ಆಗಿರ್ತಾರೆ ಅಂದ್ರೆ, ಅವ್ರ ಕೆಲಸ ಗೆಲ್ಲೋ ಟೈಮ್ನಲ್ಲಿ, ಅಂದ್ರೆ ಅವರ ಒಂದು ಸುಳ್ಳು ನೀವು ಹಿಡಿದೇ ಇರೋದಕ್ಕೆ, ಅವ್ರು ಹೇಳುವ ಸುಳ್ಳನ್ನ ನೀವು ಅಬ್ಸರ್ವ್ ಮಾಡಿ ಅದು ಯಾಕೋ ಕ್ವೆಶನ್ ಮಾಡುವ ಒಂದು ಲೆವೆಲ್ಗೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಿಮ್ಮ ಹತ್ರ ತುಂಬಾನೇ ಪ್ರೀತಿ ತೋರಿಸುವ ಹಾಗೆ ನಾಟಕ ಆಡ್ತಾರೆ. ಆ ಕೆಲಸ ಆಗಿದ ತಕ್ಷಣ ಆಲ್ ಆಫ್ ಅ ಸಡನ್ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಸೊ ಇದು ಒಂದು ಚಿಹ್ನೆ ಆಗಿರುತ್ತೆ. ಮತ್ತು ಮೂರನೇ ವಿಚಾರ ಏನಾಗುತ್ತೆ ಅಂದ್ರೆ, ಅವರು ಹೇಳುವ ಸುಳ್ಳು ಅವ್ರು ಮರ್ತು ಬಿಡ್ತಾರೆ. <laughs> ಹೌದು, ಅವ್ರು ಹೇಳೋ ಸುಳ್ಳು ಅವರು ಕಂಪ್ಲೀಟ್ ಆಗಿ ಮರ್ತು ಬಿಡ್ತಾರೆ. ಈ ತರ ಅನುಭವಗಳು ನನಗೂ ಆಗಿದೆ. ಒಂದೊಂದ್ಸಲ ನನಗೆ ಹೇಗೆ ಅನ್ಸುತ್ತೆ ಅಂದ್ರೆ, ನಾನ್ ಸೈಕಾಲಜಿಸ್ಟ್ ಆಗಿ ನನ್ನ ಹತ್ರನೂ ಹೀಗ್ ಮಾಡ್ತಾರಲ್ಲ ಅಂತ ಅನ್ಸುತ್ತೆ. Because ಇದು ಗೊತ್ತಾಗೋಗುತ್ತೆ, because ನಾವು ಓದಿರ್ತೀವಿ ಸೈಕಾಲಜಿ ಸಬ್ಜೆಕ್ಟ್, ಹ್ಯೂಮನ್ ಬಗ್ಗೆ, ಹ್ಯೂಮನ್ ಬಿಹೇವಿಯರ್ ಬಗ್ಗೆ ನಾವು ಎಷ್ಟೋ ವರ್ಷ ಓದಿರೋದ್ರಿಂದ, ಗೊತ್ತಿರೋದ್ರಿಂದ ನನ್ನ ಹತ್ರನೂ ಹೀಗೆ ವರ್ತಿಸಿದಾಗ ನನ್ಗೊಂದ್ ಸ್ವಲ್ಪ ತಮಾಷೆ ಅನ್ಸ್ಬಿಡುತ್ತೆ. ಅಂದ್ರೆ ಈ ತರ ನನ್ಗೂನು ಫೂಲ್ ಮಾಡಕ್ ಬರ್ತಾರಲ್ಲ, ಟ್ರೈ ಮಾಡ್ತಾರಲ್ಲ, ಅದಕ್ಕೆ ಹೇಳ್ಬೇಕದು ಸಭಾಷ್ ಅಂತಾನೆ ಹೇಳ್ಬೇಕು ಆ ವಿಚಾರಕ್ಕೆ ಅಂತ. ಸೊ ಅವ್ರು ಹೇಳುವ ಸುಳ್ಳು ಅವ್ರು ಮರ್ತು ಬಿಡ್ತಾರೆ. ನೀನು ಇವಾಗ ಹೇಳಿದ ಸುಳ್ಳು ನೆಕ್ಸ್ಟ್ ಡೇ ಬೇರೆ ಆಗಿರತ್ತೆ. ನೀವು ಅವ್ರಿಗೆ ಕೇಳಿದ್ರು ಕೂಡ ಅವರು ಇಲ್ಲ ನಾನು ವಾದಿಸ್ತಾರೆ, ಇಲ್ಲ ನಾನು ಇದನ್ನೇ ಹೇಳಿದ್ದು, ನೀನೇ ಏನೋ ಮಿಸ್ಟೇಕ್ ಮಾಡ್ಕೊಂಡೆ ಅಂದ್ರೆ ಅವ್ರು ಯಾವತ್ತೂ ಅವ್ರ ತಪ್ಪನ್ನ ಅವರು ಆಕ್ಸೆಪ್ಟ್ ಮಾಡಲ್ಲ. ಮತ್ತೆ ಅವರು ಎಷ್ಟೋ ಜನಕ್ಕೆ ಸುಳ್ಳು ಹೇಳಿರ್ತಾರಲ್ಲ, ಯಾರಿಗೇನ್ ಸುಳ್ಳು ಹೇಳಿದೀವಿ ಅನ್ನೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಸೊ ಇದು ಥರ್ಡ್ ಸೈನ್ ಆಗಿರತ್ತೆ. ಇವತ್ ಹೇಳಿದ್ದು ಅವ್ರಿಗೆ ನಾಳೆ ನೆನಪಿರಲ್ಲ. ಯಾಕಂದ್ರೆ ಇವಾಗ ನಾವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ, ನಾವೇನೋ ಒಂದ್ ಮಾಡಿದೀವಿ ಅಂದಾಗ ನಮ್ಗದು ಗೊತ್ತಿರತ್ತೆ, ಹೀಗೆಲ್ಲ ಆಗಿದೆ ಲೈಫ್ನಲ್ಲಿ. ಸೊ ಅದು ಹಾಗೆ ಉಳ್ದಿರುತ್ತೆ. ಆದ್ರೆ ಈಗ ಕತೆ ಕಟ್ಟಿರುವಂತಹ ಜನರು, ಕತೆ ಹೇಳುವಂತಹ ಜನರದ್ದು ಹೇಗಾಗಿರತ್ತೆ ಅಂದ್ರೆ, ಅದು ಅವರು ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ. ಸೊ ಅದು ಅವ್ರು ಕಂಪ್ಲೀಟ್ ಆಗಿ ಬ್ರೈನ್ ಅಲ್ಲಿ ಉಳ್ದಿರೋದಿಲ್ಲ. ಅವ್ರು ಏನ್ ಹೇಳ್ದೆ ಅನ್ನೋದು ಅವ್ರಿಗೆ ಗೊತ್ತಿರೋದು ಇಲ್ಲ. ನೀವು ಅವ್ರಿಗೆ ನೆನಪಿಸಿದಾಗ ನೀನ್ ಹೀಗ್ ಹೇಳಿದ್ದೆ, ಆದ್ರೆ ಈಗ ಇನ್ನೊಂದ್ ಬೇರೆ ಕತೆ ಹೇಳ್ತಿದ್ಯಾ ಅಂದಾಗ ಅವ್ರು ಅದನ್ನು ಕೂಡ ಇಲ್ಲ ನೀನೇ ಮಿಸ್ಟೇಕ್ ಮಾಡ್ಕೊಂಡೆ, ನೀನೇನೋ ತಪ್ಪು ಯೋಚನೆ ಮಾಡ್ಕೊಂಡ್ಬಿಟ್ಟಿದ್ಯಾ, ಹಾಗಲ್ಲ ನಾನು ಹೀಗೆ ಹೇಳಿದ್ದು ಅಂತ ವಾದ ಮಾಡ್ತಾರೆ. ಬೇಸಿಕ್ಲಿ ಈ ಟೈಮ್ನಲ್ಲಿ, ಇಂಥ ಒಂದು ಟೈಮ್ನಲ್ಲಿ ನೀವು ಅವ್ರಿಗೆ ಏನಾದ್ರು ಕೇಳಿದಾಗ್ಲೂ ಕೂಡ ಅವ್ರು ಅಗ್ರೆಸಿವ್ ಆಗ್ಬಿಡ್ತಾರೆ, ಕೋಪ ತೋರಿಸ್ತಾರೆ. ಮತ್ತು ಇಮೋಷನ್ಸ್ ಇವರಲ್ಲಿ ಬ್ಯಾಲೆನ್ಸ್ಡ್ ಆಗಿರೋಲ್ಲ. ಇವರು ತುಂಬಾ ಒಂದ್ ರೀತಿಯಾದ ಜನರನ್ನ ಫೂಲ್ ಮಾಡೋದನ್ನ ಎಂಜಾಯ್ ಮಾಡುವ ಲೆವೆಲ್ನಲ್ಲಿ ಇರ್ತಾರೆ. ಸೊ ನೀವು ಹೇಳೋದನ್ನ ಅವ್ರು ಹೇಳೋ ಸುಳ್ಳನ್ನ ಆಕ್ಸೆಪ್ಟ್ ಮಾಡ್ಲಿಲ್ಲ ಅಂದಾಗ ಅವ್ರಿಗೆ ಈಗೋ ತುಂಬಾ ಹರ್ಟ್ ಆಗ್ಬಿಡತ್ತೆ. ಮತ್ತು ನಾಲ್ಕನೇ ವಿಚಾರ ಏನಾಗುತ್ತೆ ಅಂದ್ರೆ, ಇವ್ರು ಹೇಳುವ ಸುಳ್ಳು ಹೇಳುವ ಟೈಮ್ನಲ್ಲಿ ಅವ್ರಿಗೇನಾದ್ರೂ ನೀವು ಕ್ವೆಶನ್ ಮೇಲೆ ಕ್ವೆಶನ್ ಕೇಳ್ತಾ ಬಂದಾಗ ಆಂಕ್ಷಿಯಸ್ ಆಗ್ಬಿಡ್ತಾರೆ, ಆತಂಕಕ್ಕೊಳಗಾಗ್ತಾರೆ ಕಾರಣ ಇಲ್ದೇನೆ, ಮತ್ತು ಕೋಪ ಜಾಸ್ತಿ ಆಗುತ್ತೆ ಅಂತ ನಾನು ನಿಮ್ಗೆ ಆಗ್ಲೇ ಹೇಳಿದ್ದೆ. ಹಾಗೂ ನೀವು ಪದೇ ಪದೇ ಎಕ್ಸ್ಪ್ಲನೇಷನ್ ಕೇಳೋ ಟೈಮ್ನಲ್ಲಿ ಅವ್ರು ಐ ಕಾಂಟ್ಯಾಕ್ಟ್ ಕೊಡೋದಿಲ್ಲ, ಒಂದ್ ಸ್ವಲ್ಪ ಅನ್ಈಸಿನೆಸ್ ತೋರಿಸ್ತಾರೆ ಅವ್ರ ಬಾಡಿ ಲ್ಯಾಂಗ್ವೇಜ್ನಲ್ಲಿ. ಹಾಗೂ ನಿಮ್ಗೂ ಅನ್ಸುತ್ತೆ ಯಾಕೋ ಏನೋ ಇವ್ರು ಮುಚ್ಚಿಡ್ತಿದ್ದಾರೆ ನಿಮ್ಮಿಂದ ಅಂತ. ಮತ್ತು ಆ ಒಂದು ಜಾಗದಿಂದ ಎಸ್ಕೇಪ್ ಆಗಕ್ಕೂ ಟ್ರೈ ಮಾಡ್ತಾರೆ. ಅಂದ್ರೆ ನಿಮ್ ಹತ್ರ ನಿಮ್ಮ ಮುಂದೆ ಇದ್ರೆ ಅಥವಾ ಈಗ ಕಾಲಲ್ಲಿ ನೀವೇನೋ ಅವ್ರನ್ನ ಕೇಳ್ತಿರ್ತೀರಾ, ಎಕ್ಸ್ಪ್ಲನೇಷನ್ ಕೇಳ್ತೀರಾ, ಆ ಟೈಮಲ್ಲಿ ಫೋನ್ ಕಟ್ ಮಾಡ್ಬಿಡ್ತಾರೆ. ಅಥವಾ ನೀವೇನೋ ಒಂದ್ ಕೇಳ್ತೀರಾ, ಆ ಟೈಮ್ನಲ್ಲಿ ಅದಕ್ಕೆ ಉತ್ತರ ಕೊಡೋದಿಲ್ಲ, ಅಥವಾ ನಿಮ್ಮ ಮುಂದೆನೆ ಕೂತಿದ್ರೆ ಆ ಜಾಗನ್ ಬಿಟ್ಟು ಹೊರಟೋಗ್ಬಿಡ್ತಾರೆ, ನನ್ಗೇನೋ ಕೆಲ್ಸ ಇದೆ ಅಂತ ಒಂದು ವಿಚಾರದಲ್ಲಿ ನಿಮ್ಮಿಂದ ಅವರು ಅವಾಯ್ಡ್ ಮಾಡ್ತಾರೆ, ನಿಮ್ಮನ್ನ ಎಷ್ಟೋ ದಿನ ಅವಾಯ್ಡ್ ಮಾಡ್ತಾರೆ, ನೀವು ಅದನ್ನ ಪದೇ ಪದೇ ಕೇಳಬಾರ್ದು ಅನ್ನೋದಕ್ಕೋಸ್ಕರ. ಸೊ ಇದನ್ನು ಒಂದು ಟ್ಯಾಕ್ಟಿಕ್ ಅಂತಾನೆ ಹೇಳ್ತೀನಿ. ಮತ್ತು ಇಂತಹ ವ್ಯಕ್ತಿ, ಸುಳ್ಳು ಹೇಳುವಂತಹ ವ್ಯಕ್ತಿಗಳಲ್ಲಿ ಹೈ ಎನರ್ಜಿ ಲೆವೆಲ್ಸ್ ಇರುತ್ತೆ. ಹೈ ಎನರ್ಜಿ ಅಂದಾಗ ತುಂಬಾನೇ ಓವರ್ ಎಕ್ಸೈಟ್ಮೆಂಟ್ ನ ತೋರಿಸ್ತಿರ್ತಾರೆ. ಹಾಗೂ ಇವ್ರಿಗೇನೋ ಒಂಥರ ಕಿಕ್ ಕೊಡುತ್ತೆ ಜನರ ಅಟೆನ್ಷನ್ನ ಏನೇನೋ ಕತೆಗಳನ್ನೆಲ್ಲ ಸೃಷ್ಟಿ ಮಾಡಿ ಹೇಳೋದ್ರಿಂದ. ನನ್ನ ಹತ್ರ ಈ ತರ ಘಟನೆಗಳು ಕೂಡ ನಡೆದಿದೆ, ಎಲ್ಲರ ಲೈಫಲ್ಲೂ ಇದು ನಡೆದಿರತ್ತೆ. ಅವರು ಇಲ್ದೇ ಇರೋ ಕತೆಗಳನ್ನ ಸೃಷ್ಟಿ ಮಾಡಿ ಬೇರೆಯವ್ರು ಅದಕ್ಕೆ ಆ ಒಂದು ಅಟೆನ್ಷನ್ ಕೊಟ್ಟಾಗ ಅವ್ರು ಅದನ್ನ ತುಂಬಾ ಎಂಜಾಯ್ ಮಾಡ್ತಾರೆ. ಓ, ನನ್ ಮೇಲೆ ಎಲ್ರು ಅಟೆನ್ಷನ್ ತೋರಿಸ್ತಿದ್ದಾರೆ, ಈ ತರ ಸುಳ್ಳು ಹೇಳೋದು ಅವ್ರಿಗೆ ಇಷ್ಟ ಆಗ್ತಾ ಇದೆ. Because ಈಗ ಬಣ್ಣ ಬಣ್ಣವಾಗಿ ನಾವು ಕತೆಗಳನ್ನ ಕಟ್ಟಿ ಈ ತರ ನನ್ನ ಲೈಫಲ್ಲಿ ನಡೀತು ಅಂದಾಗ ಜನ ಅಟೆನ್ಷನ್ ನ್ಯಾಚುರಲ್ ಆಗಿ ನಿಮ್ ಮೇಲೆ ಹಾಕ್ತಾರೆ. That's how human is ಅಲ್ಲ. ಈಗ ನಾವು ಕತೆಗಳನ್ನ, ಮೂವೀಸ್ನೆಲ್ಲ ಏನಕ್ಕೆ ನೋಡ್ತೀವಿ, ಅದು ಒಂಥರ ಎಕ್ಸೈಟ್ಮೆಂಟ್ ಕೊಡುತ್ತೆ ಅಂತ. ಸೊ ಅದೇ ಟೆಕ್ನಿಕ್ನ ಇವರು ಅವ್ರ ರಿಯಲ್ ಲೈಫ್ನಲ್ಲಿ ಬಳಸ್ತಾ ಹೋಗ್ತಾರೆ. ಮತ್ತು ನಾನು ಆಗ್ಲೇ ಹೇಳ್ದಾಗೆ ಇವ್ರು ತುಂಬಾ ಹೈ ಎನರ್ಜಿ ಆಗಿರ್ತಾರೆ, ತೀರಾ ಆಕ್ಟಿವ್ ಆಗಿರ್ತಾರೆ, ಮತ್ತು ಸೋಷಿಯಲ್ ಆಗು ಇರ್ತಾರೆ. ಯಾಕಂದ್ರೆ ಇವ್ರಿಗೆ ಜನರ ಅಟೆನ್ಷನ್ ಬೇಕಾಗಿರೋದ್ರಿಂದ ಯಾವಾಗ್ಲೂ ಜನರ ಸುತ್ತ ಇರ್ತಾರೆ. ಮತ್ತು ಕ್ವೈಟ್ ಫೇಮಸ್ ಕೂಡ ಆಗಿರುವಂತಹ ಸಾಧ್ಯತೆಗಳು ಇರುತ್ತೆ. ಸುಳ್ಳು ಹೇಳೋರು ಒಂದಷ್ಟು ಜನ ಇವ್ರನ್ನ ಫಾಲೋ ಮಾಡ್ತಿರ್ತಾರೆ, ಬಟ್ not always. ಅವರ ಗ್ಯಾಂಗ್, ಅವರ ಗ್ರೂಪ್ ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ. ಯಾಕಂದ್ರೆ ಯಾವಾಗ ಇವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಜನ ಗೊತ್ತಾಗುತ್ತೆ, ಗೊತ್ತಿರೋ ಜನ ದೂರ ಆಗ್ತಾರೆ, ಮತ್ತೆ ಹೊಸ ಗ್ರೂಪ್ನ ಹುಡ್ಕೊಂಡು ಹೋಗ್ತಾರೆ, ಹೊಸ ಜನರನ್ನ ಮೀಟ್ ಮಾಡ್ತಾರೆ, ಅವರು ಬಕ್ರ ಆಗ್ತಾರ, ಅವರು ನಾನು ಹೇಳೋ ಸುಳ್ಳನ್ನ ಆಕ್ಸೆಪ್ಟ್ ಮಾಡ್ತಾರ ಅನ್ನೋ ಒಂದು ಹುಡುಕಾಟದಲ್ಲಿ ಇರ್ತಾರೆ. ಮತ್ತು ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದ್ರೆ, ಇವ್ರು ತುಂಬಾ ಸೆಲ್ಫ್ ಸೆಂಟ್ರಿಕ್ ಆಗಿರ್ತಾರೆ. ಇವ್ರಿಗೋಸ್ಕರ, ಇವ್ರ ಖುಷಿಗೋಸ್ಕರ ಏನ್ ಮಾಡಕ್ಕೂ ರೆಡಿ ಇರ್ತಾರೆ. ಮತ್ತು ಇವರು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ನಾನು ಹಿಂಗ್ ಸುಳ್ಳು ಹೇಳಿದ್ರೆ ನನ್ನ ಸಂಸಾರ ಹಾಳಾಗ್ಬೋದು, ಬೇರೆಯವ್ರ ಸಂಸಾರ ಹಾಳಾಗ್ಬೋದು, ಬೇರೆಯವ್ರಿಗೆ ನೋವಾಗ್ಬೋದು, ಈ ತರ ಎಲ್ಲ ಅವ್ರು ಯೋಚನೆ ಮಾಡುವಂತ ವ್ಯಕ್ತಿ ಆಗಿರೋದೇ ಇಲ್ಲ.
ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಇಂಟರ್ ಪರ್ಸನಲ್ ಪ್ರಾಬ್ಲಮ್ಸ್ ತುಂಬಾ ಇರುತ್ತೆ ಸುಳ್ಳು ಹೇಳುವಂತಹ ಜನರಿಗೆ. ಪ್ಯಾಥಲಾಜಿಕಲ್ ಲಯರ್ಸ್ ಅಂತ ಆಗ್ಲೇ ಹೇಳಿದೀನಿ, ಹಿಸ್ಟ್ರಿ ಇರುತ್ತೆ ಇವ್ರಿಗೆ. ಬ್ರೋಕನ್ ರಿಲೇಶನ್ಶಿಪ್ಸ್ ಅಂತ ಕೂಡ ನಾವು ಪರಿಗಣಿಸ್ಬೋದು ಇದನ್ನ. ಅಂದ್ರೆ ಇವರ ರಿಲೇಶನ್ಶಿಪ್ಸ್ ಸ್ಟೇಬಲ್ ಆಗಿರಲ್ಲ, ಸ್ಟ್ರಾಂಗ್ ಆಗಿರಲ್ಲ, ಎಷ್ಟೋ ವರ್ಷ ನಿಲ್ಲೋದಿಲ್ಲ, ರಿಲೇಶನ್ಶಿಪ್ಸ್ ಬ್ರೇಕ್ ಆಗೋಗುತ್ತೆ ಈಸಿಯಾಗಿ. ಅವ್ರ ಲೈಫ್ನಲ್ಲಿ ಡಿವೋರ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಜೊತೆ ಇಲ್ಲದೆ ಇರೋದು, ಒಬ್ಬರೇ ಇರ್ತಾರೆ, ಮತ್ತು ಫ್ರೆಂಡ್ಸ್ ಆದ್ರೂ ಕೂಡ ದೂರ ಆಗ್ತಾರೆ. ಈ ತರ ಜನ ಈಸಿಯಾಗಿ ಗೊತ್ತಾದವರು ಇವ್ರನ್ನ ಕಟ್ ಆಫ್ ಮಾಡ್ತಾರೆ. ಮತ್ತು ನೀವು ಅವ್ರ ಬಗ್ಗೆ ತಿಳ್ಕೊಳಕ್ ಹೋದಾಗ ಅವ್ರು ಅದನ್ನೇ ಹೇಳ್ತಾರೆ, ನನ್ಗೆ ಯಾರು ಫ್ರೆಂಡ್ಸ್ ಇಲ್ಲ, ನನ್ನ ಫ್ಯಾಮಿಲಿ ನನ್ನ ನಂಬೋದಿಲ್ಲ ಅವ್ರ. ಸೊ ಅವ್ರೊಂದ್ ಸ್ವಲ್ಪ ನಿಮ್ಮಿಂದ ಸಿಂಪತಿನ ಗೇನ್ ಮಾಡೋದಕ್ಕೆ ಅವ್ರ ಬಗ್ಗೆ ಅವರೇನೆ ಅವ್ರ ಪ್ರಾಬ್ಲಮ್ಸ್ನೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಅವಾಗ ನಿಮ್ಗೆ ಹೌದು ಪಾಪ ಇಷ್ಟೆಲ್ಲ ಪ್ರಾಬ್ಲಮ್ಸ್ನ ಅನುಭವಿಸುವಾಗ ನಾನು ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಇದೊಂದು ದೊಡ್ಡ ರೆಡ್ ಫ್ಲಾಗ್ ಆಗಿರುತ್ತೆ, ಅದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಕಾರ್ಡಿಂಗ್ ಟು ಸೈಕಾಲಜಿ, ಒಬ್ಬ ಪರ್ಸನ್ಗೆ ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ತುಂಬಾ ವರ್ಷಗಳಿದೆ ಅಂದಾಗ ನಿಮ್ಮ ಜೊತೆನೂ ಅದೇ ಪ್ರಾಬ್ಲಮ್ ಮುಂದೆ ಆಗತ್ತೆ ಅಂತ ಅರ್ಥ. ಸೊ ಒಂದು ಫ್ಯಾಮಿಲಿ ಜೊತೆ ಇರಬೇಕು. ಒಬ್ಬ ವ್ಯಕ್ತಿ ಅದ್ ಯಾರೇ ಆಗಿರ್ಲಿ, ಅವ್ರ ಫ್ಯಾಮಿಲಿನ ದೂರ ಮಾಡಿದ್ರು ಅಂದಾಗ ಒಂದು ಅವ್ರ ಕಡೆಯಿಂದ ಪ್ರಾಬ್ಲಮ್ ಇದೆಯೋ ಅಥವಾ ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ ಇದೆಯೋ ನಮಗ್ ಗೊತ್ತಿಲ್ಲ. ಬಟ್ ಅವ್ರು ಎಲ್ರನ್ನೂ ತೊರೆದಿದ್ದಾರೆ, ಯಾರ ಜೊತೆನೂ ಇಲ್ಲ, ಅವ್ರು ಒಂಟಿಯಾಗಿದ್ದಾರೆ ಅಂದಾಗ it's big red flag ಅಂತಾನೆ ನಾನು ಹೇಳ್ತೀನಿ. Because ಇಂಥ ವ್ಯಕ್ತಿಗಳು ನಿಮ್ಗೆ ಯಾವುದೇ ರೀತಿಯಾದ ಪ್ರಾಮಿಸಿಂಗ್ ಫ್ಯೂಚರ್ನ ಕೊಡಲ್ಲ. ಸೊ ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ಸೀರಿಯಸ್ ಆಗೇ ತಗೊಳ್ಳಿ ನೀವು. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದ್ರೆ, ಇವರು ಯಾವಾಗ್ಲೂ ಒಂದು ಸುಳ್ಳು ಹೇಳಿಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ. ಇದು ನೆಕ್ಸ್ಟ್ ಸೈನ್ ಆಗಿರುತ್ತೆ. ಸೊ ಚಿಕ್ಕ ಚಿಕ್ಕ ಸುಳ್ಳುಗಳು, ಮತ್ತೆ ನಾನು ಆಗ್ಲೇ ಹೇಳ್ದಾಗೆ ಸುಳ್ಳು ಹೇಳಿ ಬೇರೆಯವ್ರನ್ನ ಫೂಲ್ ಮಾಡೋದನ್ನ ಎಂಜಾಯ್ ಮಾಡೋ ಲೆವೆಲ್ನಲ್ಲಿ ಇರ್ತಾರೆ ಇವರು. ಏ ಎಷ್ಟ್ ಚೆನ್ನಾಗಿ ಸುಳ್ಳು ಹೇಳಿದ್ನ ಇವ್ರು ನಂಬಿಟ್ರಪ್ಪ, wow this is so nice. So they feel so good about telling lies to others. Okay, that is another thing. So ಒಬ್ಬೊಬ್ರು ಈಗ ನಾವು ಸುಳ್ಳು ಹೇಳ್ದಾಗ ಗಿಲ್ಟ್ ಕಾಡತ್ ನಮ್ಗೆ, ಸುಳ್ಳು ಹೇಳ್ಬಿಟ್ನಲ್ಲ ನಾನು, ನಾನು ಪ್ರೀತಿಸುವಂಥ ವ್ಯಕ್ತಿಗಳಿಗೆ ನಾನು ಸುಳ್ಳು ಹೇಳ್ತಿದ್ದೀನಲ್ಲ ಅಂತ ನಮಗ್ ಬೇಜಾರಾಗುತ್ತೆ. ಆದ್ರೆ ಇವ್ರಿಗೆ ಅದು ಯಾವುದೇ ರೀತಿಯಾದ ಬೇಜಾರಾಗಲ್ಲ, ಮತ್ತು ಒಂದ್ ರೀತಿಯಾದ ನೋವಿರೋದಿಲ್ಲ. ಅವ್ರು ಆ ಟೈಮ್ನಲ್ಲಿ ಎಸ್ಕೇಪ್ ಆಗೋಕ್ಕೆ ಅವ್ರು ಏನ್ ಮಾಡೋಕ್ಕೂ ರೆಡಿ ಇರ್ತಾರೆ, ಯಾವ ಸುಳ್ಳು ಹೇಳಕ್ಕೂ ರೆಡಿ ಇರ್ತಾರೆ. Last but not the least, ಇದು ಒಂದು ಲಾಸ್ಟ್ ಸೈನ್ ಏನಾಗಿದೆ ಅಂದ್ರೆ, ಇವರು ರೆಸ್ಟ್ಲೆಸ್ ಆಗಿರ್ತಾರೆ. ನಾನು ಆಗ್ಲೂ ಹೇಳಿದೀನಿ, ರೆಸ್ಟ್ಲೆಸ್ ಆಗಿರ್ತಾರೆ. ಯಾವಾಗ್ಲೂ ಒಂದ್ ರೀತಿಯಾದ ಅವ್ರನ್ನ ಒಂದ್ ಕಡೆ ನೀವು ಕೂರ್ಸಕ್ ಆಗಲ್ಲ ಇಂಥ ಜನರನ್ನ. They will be just moving here and there. ಅದು ಒಂದು ಯಾಕೋ ಇವರು ಗ್ರೌಂಡೆಡ್ ಆಗಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ತಾಳ್ಮೆ ಇರಲ್ಲ ಈ ವ್ಯಕ್ತಿಗಳಲ್ಲಿ. ಯಾಕಂದ್ರೆ ಅವ್ರಿಗೆ ಈಗ್ಲೇ ಆಗ್ಬಿಡ್ಬೇಕು, ಕೆಲ್ಸಗಳು ಈಗ್ಲೇ ಸಿಕ್ಬಿಡ್ಬೇಕು ನನ್ಗೆ, ನನ್ಗೆ ಏನ್ ಆಸೆ ಇದೆಯೋ ಈಗ್ಲೇ ನಾನು ಏನಾದ್ರೂ ಮಾಡಿ ಇದನ್ನ ಪಡಿಬೇಕು ಅನ್ನೋ ಹಠ ಜಾಸ್ತಿ ಇರುತ್ತೆ ಅವ್ರಿಗೆ. ಮತ್ತು ಬಣ್ಣ ಬಣ್ಣವಾಗಿ ಸುಳ್ಳು ಹೇಳೋದ್ನು ಅವರು ಕೂತ್ಕೊಂಡು ಕತೆ ಕಟ್ಟಕ್ಕೂ ಇರ್ತಾರೆ ರೆಡಿಯಾಗಿ. ಅಂದ್ರೆ ಅದನ್ನ ಒಂದು ಪ್ಲಾನಿಂಗ್ ಮಾಡ್ಕೊಳ್ತಾರೆ. ಎಷ್ಟೋ ಸಲ ಹೀಗೆಲ್ಲ ಫಿಲಮ್ ಅಲ್ಲಿ ಏನೋ ನೋಡಿರ್ತಾರೆ, ಆ ಫಿಲಮ್ ನಲ್ಲಿ ನಡೆಯುವಂಥದ್ನ ಅವ್ರ ರಿಯಲ್ ಲೈಫ್ ತರೋದಾಗಿರ್ಬೋದು, ಬುಕ್ ನಲ್ಲಿ ಏನೋ ಓದಿರ್ತಾರೆ, ಯಾವ್ದೋ ಒಂದು ಸ್ಟೋರಿನ ಓದಿರ್ತಾರೆ. ಸೊ ಅಲ್ಲಿ ಏನೇನ್ ಓದಿರ್ಬೋದು ಅಥವಾ ನೋಡಿರ್ಬೋದು ಅದನ್ನೆಲ್ಲ ರಿಯಲ್ ಲೈಫ್ ನಲ್ಲಿ ಟ್ರೈ ಮಾಡಕ್ ಶುರು ಮಾಡ್ತಾರೆ. So that is one more dramatic life ನ ಅವರು ಒಂದು ಡ್ರಮ್ಯಾಟಿಕ್ ಲೈಫ್ ನ ಕ್ರಿಯೇಟ್ ಮಾಡ್ತಾರೆ ಅವರ ಲೈಫ್ ನಲ್ಲೇನೆ. ಸೊ ಬೇಸಿಕ್ಲಿ ಇವಾಗ ಒಂದೊಂದು ವಿಚಾರಗಳು ಹೇಗಿರುತ್ತೆ ಅಂದ್ರೆ, ಹೀಗಿದ್ದಾಗ ಇಂಥ ವ್ಯಕ್ತಿಗಳ ಜೊತೆ ನೀವು ಹೇಗೆ ಸಂಸಾರ ಅಥವಾ ಹೇಗೆ ಒಂದು ರಿಲೇಶನ್ಶಿಪ್ ಅಥವಾ ಒಂದು ಫ್ರೆಂಡ್ಶಿಪ್ನ ಬೆಳ್ಸಕ್ಕಾಗತ್ತೆ? Because ಅವ್ರ ಲೈಫ್ನ ಹಾಳು ಮಾಡ್ಕೊಳ್ಳೋದಲ್ಲದೆ ನಿಮ್ಮ ಲೈಫ್ನ ಅವ್ರು ಹಾಳು ಮಾಡ್ತಾರೆ. ಯಾಕಂದ್ರೆ ನೀವು ಅವ್ರ ಜೊತೆ ಮುಳುಗುತ್ತಿರ್ತೀರ. ಯಾವಾಗ ನಿಮ್ಗೆ ಇದು ಪ್ರಾಬ್ಲಮ್ ಅನ್ಸ್ತಾ ಇದೆ, ಒಂದು ನೀವು ಹೇಳಲೇಬೇಕಾಗತ್ತೆ, ನೀನ್ ಹೇಳೋದು ನನಗೆ ಸುಳ್ಳು ಅನ್ಸ್ತಾ ಇದೆ, ನನ್ಗೆ ಇದು ಸರಿ ಅನ್ನಿಸ್ತಾ ಇಲ್ಲ, ನೀನ್ ಸುಳ್ಳು ಹೇಳೋದು ಯಾಕೆ ಹೇಳ್ತಾ ಇದೀಯಾ ಅಂತ ನೀವು ಕ್ಲಾರಿಫಿಕೇಶನ್ ಕೇಳಲೇಬೇಕಾಗತ್ತೆ. ನೀವೇನಾದ್ರೂ ಅವ್ರ ಪಾರ್ಟ್ನರ್ ಆಗಿದ್ರೆ, ನೀವು ಹಸ್ಬೆಂಡ್ ಅಥವಾ ವೈಫ್ ಆಗಿದ್ರೆ ಈ ವ್ಯಕ್ತಿಗಳಿಗೆ, ಅಥವಾ ನೀವು ಒಬ್ಬ ಪೇರೆಂಟ್ ಆಗಿದ್ರೆ, ನೀವು ಅವ್ರಿಗೆ ಒಂದು ಎಕ್ಸ್ಪ್ಲನೇಷನ್ ನ ಕೇಳುವ ಎಲ್ಲ ಹಕ್ಕು ಇದೆ ನಿಮಗೆ. ನೀವು ಕೇಳಿ ಕೂಡ ಅವರು ಕರೆಕ್ಟ್ ಆಗಿರುವಂತ ಲಾಜಿಕಲ್ ಎಕ್ಸ್ಪ್ಲನೇಷನ್ ಕೊಡ್ತಿಲ್ಲ ಅಂದ್ರೆ ಅವ್ರು ಅದಕ್ಕೆ ಕಾನ್ಸಿಕ್ವೆನ್ಸಸ್ ನ ಫೇಸ್ ಮಾಡ್ಬೇಕಾಗತ್ತೆ. ಕಾನ್ಸಿಕ್ವೆನ್ಸಸ್ ಏನಾಗಿರುತ್ತೆ ಅದ್ ನಿಮಗ್ ಬಿಟ್ಟಿದ್ದು, ಯಾವ ರೀತಿಯಾದ ಪನಿಷ್ಮೆಂಟ್ ಕೊಡ್ತೀರಾ, ನೀವು ಅವ್ರ ಜೊತೆ ಇದ್ದು ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ನಿಮ್ಮಲ್ಲಿ ಇದೆಯಾ, ಅಥವಾ ಅವ್ರನ್ನ ಕಟ್ ಆಫ್ ಮಾಡ್ಬೇಕು ಅನ್ನೋ ಡಿಸಿಷನ್ಗೆ ಬಂದಿದ್ದೀರಾ, ಅದನ್ನ ನೀವು ಡಿಸೈಡ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಬಟ್ ಇದೆಲ್ಲ ನಾನು ಏನೇನು ಹೇಳ್ತಾ ಇದ್ದೀನಿ, it is not normal, it is not normal. ಹಾಗೂ ಇಂಥ ವ್ಯಕ್ತಿಗಳು ಫ್ಯಾಮಿಲಿಲಿದ್ರೆ ತುಂಬಾನೇ ಖೆಯಾಟಿಕ್ ಆಗ್ಬಿಡುತ್ತೆ, ಅಂದ್ರೆ ನೆಮ್ಮದಿ ಇರಲ್ಲ ಮನೇಲಿ, ಮತ್ತು ವಿಚಾರಗಳು ಮಿತಿ ಮೀರಿ ಹೋಗ್ತಾ ಇರತ್ತೆ, ರೆಸ್ಪೆಕ್ಟ್ ಇರಲ್ಲ ನಿಮ್ಮ ಫ್ಯಾಮ್ಲಿಗೆ ಆಗಿರ್ಲಿ, ನಿಮಗೆ ಆಗ್ಲಿ, ಅಥವಾ ಆ ವ್ಯಕ್ತಿಗೆ ಆಗಿರ್ಲಿ, ರೆಸ್ಪೆಕ್ಟ್ ಇರೋದಿಲ್ಲ. ಜನ ರೆಸ್ಪೆಕ್ಟ್ ಕೊಡೋದಿಲ್ಲ. ಜನ ಒಂದು ಟೈಮ್ನಲ್ಲಿ ಹೇಗಾಗುತ್ತೆ ಅಂದ್ರೆ ಇವ್ರ ಪರಿಸ್ಥಿತಿ, ಸುಳ್ಳು ಹೇಳುವಂಥ ಅವರ ಪರಿಸ್ಥಿತಿ, ಯಾರು ಒಂಟಿತನ ಕಾಡುತ್ತೆ ಅಂಥವ್ರಿಗೆ. ಸೊ ಅವರ ಪ್ರಾಬ್ಲಮ್ಸ್ ಅವರೇ ಫೇಸ್ ಮಾಡಬೇಕು. ಅವರೇ ಫೇಸ್ ಮಾಡಬೇಕು ಅಂದಾಗ ನೀವು ಸಪೋರ್ಟಿವ್ ಆಗಿರಬಾರ್ದು. ಈಗ ನೀವು let's say, ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೀವೇನಾದ್ರೂ ಅವ್ರಿಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಿರ್ತೀರಾ, ಇಂಥ ಸುಳ್ಳು ಹೇಳೋರಿಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಾ ಇದ್ದೀರಾ, ದುಡ್ಡು ಕೊಡ್ತಿರ್ಬೋದು, ಮನೇಲಿ ಇರಿಸ್ಕೊಂಡಿರ್ಬೋದು, ಅದನ್ನೆಲ್ಲ ನೀವು ಮಾಡೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಎಲ್ಲ ರೀತಿಯಾದ ಫ್ರೀಡಮ್ ಕೊಟ್ಟು ಅವ್ರನ್ನ ನೀವು ಹೊರಗೆ ಹಾಕೋದಾಗಿರ್ಬೋದು, ಅಥವಾ ನೀವೊಂದು ಡಿಸ್ಟೆನ್ಸ್ನ ಆದಷ್ಟು ಮೇಂಟೈನ್ ಮಾಡೋದಾಗಿರ್ಬೋದು, ಅಥವಾ ಅವ್ರೇನಾದ್ರು ನಿಮ್ಗೆ ಸುಳ್ಳು ಹೇಳಕ್ ಬಂದ್ರೆ, ನೀ ಸುಳ್ಳು ಹೇಳ್ತಿದ್ಯಾ, ನನ್ಗೆ ಇದನ್ನ ಹೇಳ್ಬೇಡ, ನನ್ನ ಜೊತೆ ನೀನು ಈ ತರ ನಡ್ಕೋಬೇಡ ಅಂತ ಅಲ್ಲೇ ಕಟ್ ಆಫ್ ಮಾಡೋದು, ಆ ಮಾತನ್ನ ಕಟ್ ಆಫ್ ಮಾಡೋದು, ಇದೆಲ್ಲ ಅವ್ರಿಗೆ ಅಟ್ಲೀಸ್ಟ್ ಆ ಟೈಮ್ನಲ್ಲಿ ಈ ವಿಚಾರ ನನ್ನ ಲೈಫ್ನ ಹಾಳು ಮಾಡ್ತಾ ಇದೆ, ನಾನು ಬದಲಾಗಬೇಕು ಅಂತ ಯಾವಾಗಾದ್ರೂ ಅನ್ನಿಸ್ಬೋದು. ಬಟ್ ನಾನು ಗ್ಯಾರಂಟಿ ಹೇಳಲ್ಲ ಇದು ಬದಲಾಗ್ತಾರೆ ಅಂತ. Because psychology ಪ್ರಕಾರ ನೋಡಕ್ ಹೋದ್ರು ನಾನು ಆಗ್ಲೇ ಹೇಳಿದಾಗೆ ಅದೊಂಥರ ಕೆಟ್ಟ ಹ್ಯಾಬಿಟ್ ಆಗುತ್ತೆ, ಅಡಿಕ್ಷನ್ ಆಗುತ್ತೆ. ಸುಳ್ಳು ಹೇಳೋದು ಒಂದು ಅಡಿಕ್ಷನ್ ಆಗುತ್ತೆ. So it is not easy, but ನಾನು ಆಗಲೇ ಹೇಳಿದಾಗ ನೀವು ನಿಮ್ಮ ಲೈಫ್ ಹಾಳಾಗದೇ ಇರೋ ಹಾಗೆ ಆದರೂ ನೋಡ್ಕೋಬೇಕಿಂತ ಅವ್ರ ಜೊತೆ ಇದ್ದಾಗ ನೀವು ಎಲ್ಲವನ್ನು ಸಪೋರ್ಟ್ ಮಾಡ್ಕೊಂಡು ದಯವಿಟ್ಟು ಇವರ ಜೊತೆ ಇರೋದು ತಪ್ಪು, ಮಾಡಬೇಡಿ ಅಂತ ಹೇಳ್ತೇನೆ as a psychologist. Hope this video was helpful. Take care. ನಮಸ್ಕಾರ. Thank.